ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಆರ್ ಆರ್ ಬಿ ಎರಡು ಸಾವಿರ ಇಪ್ಪತ್ತೈದು ಅಂದರೆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ನಿಂದ, ಅಂದರೆ ರೈಲ್ವೆ ಇಲಾಖೆಯಲ್ಲಿ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳ ನೇಮಕಾತಿಗಾಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಕರೆದಿದ್ದಾರೆ. ಇದಕ್ಕೆ ಕೊನೆಯ ದಿನಾಂಕ ಎಷ್ಟು, ಪರೀಕ್ಷಾ ವಿಷಯಗಳೇನು, ದಾಖಲಾತಿಗಳೇನು, ಅಂದರೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳೇನು, ವಯಸ್ಸಿನ ಮೀಸಲಾತಿ ಎಷ್ಟಿರುತ್ತೆ, ಆಮೇಲೆ ಪರೀಕ್ಷಾ ವಿಧಾನ ಯಾವ ರೀತಿ ಇರುತ್ತೆ, ಆಮೇಲೆ ಅರ್ಜಿ ಶುಲ್ಕ, ಈ ಒಂದು ಅರ್ಜಿ ಶುಲ್ಕ ಅಪ್ಲಿಕೇಶನ್ ಹಾಕಲು ಪೇಮೆಂಟ್ ಎಷ್ಟಿರುತ್ತೆ, ಆಮೇಲೆ ವಿದ್ಯಾರ್ಹತೆ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದಾರೆ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಇನ್ನೊಂದು ತಿಳಿದುಕೊಳ್ಳಿ ವಿದ್ಯಾರ್ಹತೆ. ಇದಕ್ಕೆ ಎಸ್ ಎಸ್ ಎಲ್ ಸಿ ಅಥವಾ I T ಆಗಿರುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಅಪ್ಲೈ ಮಾಡ್ಬೋದು. ಈಗ ಒಂದನೇದಾಗಿ Government of India, Ministry of Railways, Railway Recruitment Boards, detailed centralised employment notification. ಪ್ರತಿಯೊಬ್ಬರು ಗಮನಿಸಬೇಕು. C N zero eight two thousand twenty four ಈ ಒಂದು ನೋಟಿಫಿಕೇಶನ್ ನಂಬರನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕು. ಈ ಒಂದು ಹುದ್ದೆ ಹಾಕಿದ ತಕ್ಷಣ ಮುಂದೆ ಸಿಟಿ ಇಂಟಿಮೇಷನ್ ಆಗಿರಲಿ, ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳೋದ್ರಾಗಿರಲಿ, ಆವಾಗ ಈ ಒಂದು ನಂಬರ್ ಮುಖಾಂತರ ನೀವು, ಅಂದರೆ ಈ ಒಂದು ನೋಟಿಫಿಕೇಶನ್ ಮುಖಾಂತರವೇ ನೀವು ಚೆಕ್ ಮಾಡ್ಕೋಬೋದು. ಒಟ್ಟಿನಲ್ಲಿ ಈ ಒಂದು ಹುದ್ದೆಗೆ ಹಾಕುವಂಥ ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಒಂದು ನೋಟಿಫಿಕೇಶನ್ ನಂಬರನ್ನು ನೆನಪಿನಲ್ಲಿ ಇಟ್ಕೋಬೇಕು. ಇವೆಲ್ಲ ಹುದ್ದೆಗಳು ಇರುತ್ತೆ. ಇಲ್ಲಿ ಟೋಟಲ್ ಆಗಿ ಮುಖ್ಯವಾಗಿ ಗಮನಿಸಿ, ಇಂಪಾರ್ಟೆಂಟ್ ಡೇಟ್ಸ್ ಆ್ಯಂಡ್ ಟೈಮ್ಸ್ ಅಂತ ಇದೆ. ಒಂದನೇದಾಗಿ ಡೇಟ್ ಆಫ್ ಇಂಡಿಕೇಟಿವ್ ನೋಟಿಸ್ ಬಿಟ್ಟಿದ್ದು ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ, ಡೇಟ್ ಆಫ್ ಪಬ್ಲಿಕೇಶನ್ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ, ಅದರಂತೆ opening date and time online registration of application ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಅಂದರೆ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆಲ್ರೆಡಿ ಈ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಅಪ್ಲಿಕೇಶನ್ ಹಾಕೋದು ಆನ್ಲೈನ್ ಮುಖಾಂತರ ಸ್ಟಾರ್ಟ್ ಆಗಿದೆ. ಇಲ್ಲಿ ಕ್ಲೋಸಿಂಗ್ ಡೇಟ್ ಅಂದರೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಮುಖ್ಯವಾಗಿ ಗಮನಿಸಿ, ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಒಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಿದೆ. ಆದಷ್ಟು ಕೊನೆಯವರೆಗೆ ವೇಟ್ ಮಾಡಬೇಡಿ, ಯಾಕಂದರೆ ಸರ್ವರ್ ಬಹಳಷ್ಟು ಬಿಜಿ ಬರುತ್ತೆ. ಆಮೇಲೆ ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಲು, ಅಂದರೆ ಅಪ್ಲಿಕೇಶನ್ ಡೇಟ್ ಮುಗಿದ ನಂತರ ನೀವು ಪೇಮೆಂಟ್ ಅವಾಗಲೇ ಮಾಡ್ಬೋದು. ಒಂದು ವೇಳೆ ಪೇಮೆಂಟ್ ಮಾಡದೇ ಇದ್ದವರು ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ಪೇಮೆಂಟ್ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದು, ಅರ್ಜಿಯ ಒಂದು ಪೇಮೆಂಟ್ ಮಾಡಲು ಕೊನೆಯ ದಿನಾಂಕ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರ ಇಪ್ಪತ್ತೈದು. ಮತ್ತು ಅರ್ಜಿ ಸಲ್ಲಿಸುವಾಗ ಏನಾದರೂ ಮಿಸ್ಟೇಕ್ಗಳು ಮಾಡಿಕೊಂಡಿದ್ರೆ date of time of modification window correction application ಅಂತ ಇದೆ. ಏನಾದರೂ ನೀವು ಅಪ್ಲಿಕೇಶನ್ ಹಾಕುವಾಗ ತಿದ್ದುಪಡಿ ಮಾಡೋದಿತ್ತು, ಏನಾದರೂ ರಿಸರ್ವೇಷನ್ ನಂಬರಲ್ಲಿ ಕ್ಲೇಮ್ ಮಾಡೋದ್ರಲ್ಲಿ, ಹೆಸರಲ್ಲಿ, ಡೇಟ್ ಆಫ್ ಬರ್ತಲ್ಲಿ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ದರೆ, ಮತ್ತು ಹುದ್ದೆಗಳು ಸೆಲೆಕ್ಟ್ ಮಾಡ್ಕೊಳ್ಳಲು ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಅಂಥ ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಂದು ಕರೆಕ್ಷನ್ ವಿಂಡೋ ಬಿಡ್ತಾರೆ. ಅಪ್ಲಿಕೇಶನ್ ನೀವು ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಮಿಸ್ಟೇಕ್ ಕರೆಕ್ಷನ್ ಮಾಡ್ಕೊಳ್ಳಲು ಅವಕಾಶ ಕೊಡ್ತಾರೆ. Details filled in create an account from the chosen railway cannot be modified. Okay, ಆಮೇಲೆ ಈ ರೀತಿ ಇದೆ. ಇಲ್ಲಿ ಇದು ಮುಖ್ಯವಾಗಿ ಸಮಯ, date of important dates and time ಬಗ್ಗೆ ನೀವು ಈಗ ತಿಳಿದುಕೊಂಡಿದ್ದೀರಾ. ಈಗ ಮುಖ್ಯವಾಗಿ ಎಷ್ಟು ಹುದ್ದೆಗಳಿವೆ ಇಲ್ಲಿ ನೋಡಿ. ಇಲ್ಲಿ ಪೋಸ್ಟ್ ಎಷ್ಟು, post various post in level one seventh C P C pay matrix ಅಂದರೆ ಹದಿನೆಂಟು ಸಾವಿರದ ಇನಿಷಿಯಲ್ ಪೇಮೆಂಟ್ ಇರುತ್ತೆ. ಫಸ್ಟಿಗೆ ಅವರಿಗೆ ಹದಿನೆಂಟು ಸಾವಿರದವರೆಗೆ ವೇತನ ಇರುತ್ತೆ. ಉದ್- ಒಟ್ಟು ವಯಸ್ಸಿನ ಮೀಸಲಾತಿ ಹದಿನೆಂಟು ವರ್ಷದಿಂದ ಮೂವತ್ತಾರು ವರ್ಷದವರೆಗಿರುವಂಥ ಪ್ರತಿಯೊಬ್ಬರು ಅಪ್ಲೈ ಮಾಡ್ಬೋದು. ಅಲ್ಲಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹದಿನೆಂಟರಿಂದ ಮೂವತ್ತಾರು, ಹದಿನೆಂಟರ ವಯಸ್ಸಿನ ಮೇಲಿರಬೇಕು, ಮೂವತ್ತಾರು ವರ್ಷದ ಒಳಗಿರಬೇಕು. ಆಮೇಲೆ ಟೋಟಲ್ ವೇಕೆನ್ಸಿ ಎಷ್ಟು? ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳ ಬಗ್ಗೆ ಮುಂದೆ ತಿಳಿಸ್ತೀನಿ. ಈಗ ಎಕ್ಸಾಮಿನೇಷನ್ ಫೀ ನೋಡಿ, ಅಂದರೆ ಅಪ್ಲಿಕೇಶನ್ ಹಾಕುವಾಗ ಎಕ್ಸಾಮಿನೇಷನ್ ಫೀ ಎಷ್ಟು ಪೇಮೆಂಟ್ ಮಾಡೋದಿರುತ್ತೆ. For all candidate except the fee concession category ಅಂತ ಇಲ್ಲಿ ಕೆಳಗಡೆ ಸೆಕೆಂಡ್ ಕಾಲಮ್ನಲ್ಲಿರುವಂಥ ವಿದ್ಯಾರ್ಥಿಗಳು ಬಿಟ್ಟು ಉಳಿದವರು ಎಲ್ಲರೂ ಫೈವ್ ಹಂಡ್ರೆಡ್ ರುಪೀಸ್ ಪೇಮೆಂಟ್ ಮಾಡೋದಿರುತ್ತೆ. Four hundred rupees shall be refunded due course to duly deducting bank charges applicable of applicable on appearing C B T. ಯಾವೆಲ್ಲ ವಿದ್ಯಾರ್ಥಿಗಳು ಸಿ ಬಿ ಟಿ ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಬರೆದು ಬಂದಾಗ ಅವರಿಗೆ ಫೋರ್ ಹಂಡ್ರೆಡ್ ರುಪೀಸ್ ಅವ್ರ ಬ್ಯಾಂಕ್ ಅಕೌಂಟ್ ಯಾವ ಡೀಟೇಲ್ ಕೊಟ್ಟಿರ್ತಾರೆ ಆ ಒಂದು ಅಕೌಂಟಿಗೆ ಅವರಿಗೆ ರಿಫಂಡ್ ಮಾಡಲಾಗುತ್ತೆ. ಒಟ್ಟಿನಲ್ಲಿ ಎಲ್ಲ ಕೆಟಗರಿ ಕ್ಯಾಂಡಿಡೇಟ್ ಅವರು ಐದುನೂರು ರೂಪಾಯಿ ಪೇಮೆಂಟ್ ಮಾಡೋದಿರುತ್ತೆ. ಹಾಗಾದರೆ ಎರಡುನೂರ ಐವತ್ತು ರೂಪಾಯಿ ಯಾರು ಪೇಮೆಂಟ್ ಮಾಡಬೇಕು? P W D, female, transgender, ex service man ಹಾಗೂ ಎಸ್ ಸಿ, ಎಸ್ ಟಿ ಹಾಗೂ ಮೈನಾರಿಟಿ ಕಮ್ಯುನಿಟಿ ಹಾಗೂ economically backward classes, E B C, O B C ವಿದ್ಯಾರ್ಥಿಗಳಲ್ಲ, O B C ಬೇರೆ, ಇ ಬಿ ಸಿ ಬೇರೆ. ಇಲ್ಲಿ ಕೊಟ್ಟಿದ್ದಾರೆ, "Caution to candidate, E B C should not be confuse with O B C" ಅಂತ ಕೊಟ್ಟಿದ್ದಾರೆ. ಅಂದರೆ ಒ ಬಿ ಸಿ ಹಾಗೂ ಇ ಬಿ ಸಿ ಎರಡು ಡಿಫ್ರೆಂಟ್ ಇದೆ. ಓಕೆ, ಒ ಬಿ ಸಿ ವಿದ್ಯಾರ್ಥಿಗಳು ಐದುನೂರು ರೂಪಾಯಿ ಪೇಮೆಂಟ್ ಮಾಡೋದಿರುತ್ತೆ. ಇ ಬಿ ಸಿ ವಿದ್ಯಾರ್ಥಿಗಳು ಎರಡುನೂರ ಐವತ್ತು ರೂಪಾಯಿ ಪೇಮೆಂಟ್ ಮಾಡೋದಿರುತ್ತೆ. ಹಾಗಾದರೆ ಎರಡುನೂರ ಐವತ್ತು ವಿದ್ಯಾ ಎರಡುನೂರ ಐವತ್ತು ಯಾವೆಲ್ಲ ವಿದ್ಯಾರ್ಥಿಗಳು ಪೇಮೆಂಟ್ ಮಾಡಬೇಕು? ಒಂದು ಅಂಗವಿಕಲ ವಿದ್ಯಾರ್ಥಿಗಳು ಹಾಗೂ ಎರಡನೇದು ಮಹಿಳಾ ಅಭ್ಯರ್ಥಿಯರು, ಆಮೇಲೆ ಮೂರನೇದಾಗಿ ಟ್ರಾನ್ಸ್ಜೆಂಡರ್ ಹಾಗೂ ಎಕ್ಸ್ ಸರ್ವಿಸ್ ಮ್ಯಾನ್ ವಿದ್ಯಾರ್ಥಿಗಳು, ಎಸ್ ಸಿ ಹಾಗೂ ಎಸ್ ಟಿ ವಿದ್ಯಾರ್ಥಿಗಳು ಕೂಡ ಎರಡುನೂರ ಐವತ್ತು ರೂಪಾಯಿ ಪೇಮೆಂಟ್ ಮಾಡ್ಬೋದಿರುತ್ತೆ. ಮೈನಾರಿಟಿ ಕಮ್ಯುನಿಟೀಸ್ ಎರಡುನೂರ ಐವತ್ತು ರೂಪಾಯಿ ಇರುತ್ತೆ ಹಾಗೂ economically backward classes E B C ವಿದ್ಯಾರ್ಥಿಗಳು ಕೂಡ ಎರಡುನೂರ ಐವತ್ತು ರೂಪಾಯಿ ಪೇಮೆಂಟ್ ಮಾಡೋದಿರುತ್ತೆ. ಯಾವಾಗ ಅವರು ಸಿ ಬಿ ಟಿ ಎಕ್ಸಾಮಿನೇಷನ್ ಬರೆದು ಬರ್ತಾರೆ, ಅವರಿಗೆ ಟೋಟಲ್ ಆಗಿ ಎರಡುನೂರ ಐವತ್ತು ರೂಪಾಯಿ ರಿಫಂಡ್ ಮಾಡಲಾಗುತ್ತೆ. ಅವರಿಗೆ ಎಕ್ಸಾಮಿನೇಷನ್ ಬರೆದು ಬಂದಾಗ ಈ ಒಂದು ವಿದ್ಯಾರ್ಥಿನಿಯರಿಗೆ, ಈ ವಿದ್ಯಾರ್ಥಿಗಳಿಗೆ, ಈ ಕೆಟಗರಿ ವಿದ್ಯಾರ್ಥಿಗಳಿಗೆ ಎರಡುನೂರ ಐವತ್ತು ರೂಪಾಯಿ ಅವರು ಎಕ್ಸಾಮಿನೇಷನ್ ಬರೆದು ಬಂದಾಗ ರಿಫಂಡ್ ಮಾಡಲಾಗುತ್ತೆ. Computer based test C B T examination ಇರುತ್ತೆ. ಪರೀಕ್ಷಾ ವಿಷಯ ಹಾಗೂ ಪರೀಕ್ಷಾ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ ಕಂಪ್ಯೂಟರ್ದಲ್ಲಿ ಎಕ್ಸಾಮಿನೇಷನ್ ಬರೆಯೋದಿರುತ್ತೆ. C B T computer based test ಇರುತ್ತೆ. ಇಲ್ಲಿ ಯಾವೆಲ್ಲ ಒಂದು ವಿಷಯಗಳು ಒಳಗೊಂಡಿರುತ್ತೆ, ಎಷ್ಟು ಅಂಕಗಳಿಗೆ ಟೋಟಲ್ ನೋಡಿ. Exam duration in minutes ninety minutes ಇರುತ್ತೆ. ಇಲ್ಲಿ ಜನರಲ್ ಸೈನ್ಸ್ ಇಪ್ಪತ್ತೈದು, ಮ್ಯಾಥಮೆಟಿಕ್ಸ್ ಇಪ್ಪತ್ತೈದು ಅಂಕಗಳು ಹಾಗೂ ಜನರಲ್ ಇಂಟೆಲಿಜೆನ್ಸಿ ಆ್ಯಂಡ್ ರೀಸನಿಂಗ್ ಮೂವತ್ತು ಅಂಕಗಳು, ಆಮೇಲೆ general awareness and current affairs ಇಪ್ಪತ್ತು, ಒಟ್ಟು ಪ್ರಶ್ನೆಗಳು ನೂರು, ಈ ರೀತಿ ಇರುತ್ತೆ. ಇಲ್ಲಿ ಟಾಪಿಕ್ ವೈಸ್ ನೋಡೋದಾದರೆ ಏನೆಲ್ಲ ಕೇಳಲಾಗುತ್ತೆ? ಮ್ಯಾಥಮೆಟಿಕ್ಸಲ್ಲಿ ನಂಬರ್ ಸಿಸ್ಟಮ್ ಆಗಲಿ, ಬೋರ್ಡ್ ಮಾಸ್ ಆಗಲಿ, ಡೆಸಿಮಲ್ ಆಗಿರಲಿ, ಫ್ರ್ಯಾಕ್ಷನ್ ಆಗಿರಲಿ, ಈ ರೀತಿ.
ಆಮೇಲೆ ಜನರಲ್ ಇಂಟೆಲಿಜೆನ್ಸಿಯಲ್ಲಿ analogies, alphabetically number series and coding and decoding, mathematic operations, ಆಮೇಲೆ ಡೈರೆಕ್ಷನ್ ಸ್ಟೇಟ್ಮೆಂಟ್ ಇವೆಲ್ಲ ನೋಡ್ಕೊಳ್ಳಿ, ಇದೇ ರೀತಿ ಇರುತ್ತೆ. ಆಮೇಲೆ ಜನರಲ್ ಸೈನ್ಸಲ್ಲಿ the syllabus under this under this shall cover physics, chemistry, life science tenth standard level. ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ ಹತ್ತನೇ ಲೆವೆಲ್ ಇರುವಂಥ ಈ ಒಂದು ಭೌತಶಾಸ್ತ್ರ, ರಸಾಯನಶಾಸ್ತ್ರ ಬಗ್ಗೆ ಒಳಗೊಂಡಿರುತ್ತೆ, ಕ್ವಶನ್ಗಳು ಒಳಗೊಂಡಿರುತ್ತೆ. ಅದರಂತೆ ಜನರಲ್ ಅವೇರ್ನೆಸ್ ಆ್ಯಂಡ್ ಕರೆಂಟ್ ಅಫೇರ್ಸಲ್ಲಿ in science and technology, sports, culture ಆಗಿರಲಿ, ಆಮೇಲೆ ಪರ್ಸನಾಲಿಟೀಸ್ ಆಗಿರಲಿ, economically, political and other subject to be importance ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫಿಸಿಕಲಿ ಎಫಿಷಿಯನ್ಸಿ ಟೆಸ್ಟ್ ಕೂಡ ಇರುತ್ತೆ. ಈ ಒಂದು ಸಿ ಬಿ ಟಿ ಎಕ್ಸಾಮಿನೇಷನ್ ಆದಾಗ, C B T examination clear ಆದರೆ ಪಿ ಇ ಟಿ ಅಂತ ಇರುತ್ತೆ, ಅಂದರೆ ಫಿಸಿಕಲಿ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ. ಹಾಗಾದರೆ ಇದರಲ್ಲಿ ಏನೆಲ್ಲ ಅರ್ಹತೆ ಇರಬೇಕು? ಇಲ್ಲಿ ದೈಹಿಕ ಅರ್ಹತೆ ನೋಡೋದಾದರೆ ಪುರುಷ ಅಭ್ಯರ್ಥಿಗಳಿಗೆ ನೂರು ಮೀಟರ್ ದೂರಕ್ಕೆ ಎರಡು ನಿಮಿಷಗಳಲ್ಲಿ ಮೂವತ್ತೈದು ಕೆ ಜಿ ತೂಕವನ್ನು ಎತ್ತಬೇಕು ಮತ್ತು ಸಾಗಿಸಬೇಕಾಗತ್ತೆ ಮತ್ತು ಸಾವಿರ ಮೀಟರ್ ಓಟವನ್ನು ನಾಲ್ಕು ನಿಮಿಷ ಹದಿನೈದು ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಬೇಕು. ನೂರು ಮೀಟರ್ ದೂರಕ್ಕೆ ಎರಡು ನಿಮಿಷಗಳಲ್ಲಿ ಮೂವತ್ತೈದು ಕೆ ಜಿ ತೂಕವನ್ನು ಎತ್ತಿ ಸಾಗಿಸಬೇಕು ಮತ್ತು ಸಾವಿರ ಮೀಟರ್ ಓಟವನ್ನು ನಾಲ್ಕು ನಿಮಿಷ ಹದಿನೈದು ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಬೇಕು ಪುರುಷ ಅಭ್ಯರ್ಥಿಗಳು. ಅನಂತರ ಮಹಿಳಾ ಅಭ್ಯರ್ಥಿಗಳಿಗೆ ನೂರು ಮೀಟರ್ ದೂರಕ್ಕೆ ಎರಡು ನಿಮಿಷಗಳಲ್ಲಿ ಇಪ್ಪತ್ತು ಕೆ ಜಿ ತೂಕವನ್ನು ಎತ್ತಿ ಸಾಗಿಸಬೇಕು ಮತ್ತು ಸಾವಿರ ಮೀಟರ್ ಓಟವನ್ನು ಐದು ನಿಮಿಷ ನಲವತ್ತು ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಬೇಕು. ಸಿ ಬಿ ಟಿ ಎಕ್ಸಾಮಿನೇಷನ್ ಆದ ನಂತರ ನಿಮಗೆ ಫಿಸಿಕಲ್ ಟೆಸ್ಟ್ ಕೂಡ ಇರುತ್ತೆ. ಈ ರೀತಿ ಅರ್ಹತೆ ಕೂಡ ಇರಬೇಕು. ಇಲ್ಲಿ ದೈಹಿಕ ಅರ್ಹತೆ ಈ ರೀತಿ ಇರಬೇಕಾಗತ್ತೆ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ. ಪ್ರತಿಯೊಬ್ಬ ಅಭ್ಯರ್ಥಿಗಳು ಗಮನಿಸಿ, ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳೇನು ಅಂತೇಳಿ ಬಹಳಷ್ಟು ಜನ ಕೇಳ್ತಾ ಇರ್ತೀರ. ಇಲ್ಲಿ ಒಂದನೇದಾಗಿ ಆಧಾರ್ ಕಾರ್ಡ್ ಬೇಕಾಗತ್ತೆ, ಅದಕ್ಕೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಆಮೇಲೆ S S L C marks card ಬೇಕಾಗತ್ತೆ. ವೈಟ್ ಬ್ಯಾಕ್ಗ್ರೌಂಡ್ ಇರುವಂತಹ ಪಾಸ್ಪೋರ್ಟ್ ಸೈಜ್ ಫೋಟೋ ರೀಸೆಂಟ್ ಅಂದರೆ ಜನವರಿ ತಿಂಗಳಲ್ಲಿ ನೀವು ಫೋಟೋ ತೆಗೆದುಕೊಂಡಿರುವಂಥ ಫೋಟೋ ಬೇಕಾಗುತ್ತೆ, ಅದು ವೈಟ್ ಬ್ಯಾಕ್ಗ್ರೌಂಡ್ ಫೋಟೋ ಇರಬೇಕು. ಓಕೆ, ಆಮೇಲೆ ನಾಲ್ಕನೇದಾಗಿ category certificate O B C, E W S, S C, S T, P W D. O B C ವಿದ್ಯಾರ್ಥಿಗಳಿಗೆ O B C certificate, E W S ವಿದ್ಯಾರ್ಥಿಗಳಿಗೆ ಇ ಡಬ್ಲ್ಯೂ ಎಸ್, ಅದರಂತೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಅವರ ಒಂದು ಸರ್ಟಿಫಿಕೇಟ್. ಆಮೇಲೆ ಪಿ ಡಬ್ಲ್ಯೂ ಡಿ ಅಂದರೆ ಪರ್ಸನಲ್ ಡಿಸಬಿಲಿಟಿ ವಿದ್ಯಾರ್ಥಿಗಳಿಗೆ U D I D card. ಈ ರೀತಿ ಎಲ್ಲ ಸರ್ಟಿಫಿಕೇಟ್ಗಳು ಕೂಡ ನಿಮ್ಮಲ್ಲಿ ಇರಬೇಕು. ಸಪ್ರೇಟ್ ಸಪ್ರೇಟಾಗಿ ಒ ಬಿ ಸಿ ವಿದ್ಯಾರ್ಥಿಗಳಿಗೆ O B C, E W S ವಿದ್ಯಾರ್ಥಿಗಳಿಗೆ E W S, S C ವಿದ್ಯಾರ್ಥಿಗಳಿಗೆ ಎಸ್ ಸಿ, ಎಸ್ ಟಿ ವಿದ್ಯಾರ್ಥಿಗಳಿಗೆ ಎಸ್ ಟಿ, ಅದರಂತೆ ಪಿ ಡಬ್ಲ್ಯೂ ಡಿ ವಿದ್ಯಾರ್ಥಿಗಳಿಗೆ ಪಿ ಡಬ್ಲ್ಯೂ ಡಿ ಸರ್ಟಿಫಿಕೇಟ್ ಇರಬೇಕು. ಆಮೇಲೆ ಯಾವೆಲ್ಲ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಮತ್ತು I T I ಮೇಲೆ ಹಾಕೋರಿದ್ದಾರೆ, I T I ಎಲ್ಲ ಮಾರ್ಕ್ಸ್ ಕಾರ್ಡ್ಗಳು ಕೂಡ ಬೇಕಾಗುತ್ತೆ. ನೋಡಿ, ಎರಡು ರೀತಿ ಹುದ್ದೆಗಳು ಕರೆದಿದ್ದಾರೆ. ಒಂದು I T I ಮೇಲೆ ಕೂಡ ಕರೆದಿದ್ದಾರೆ, S S L C marks card ಮೇಲೂ ಕರೆದಿದ್ದಾರೆ. ಅಂದರೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ಮೇಲೂ ಕೂಡ ಕರೆದಿದ್ದಾರೆ, ಆಮೇಲೆ I T I ವಿದ್ಯಾರ್ಥಿ ಮೇಲೂ ಕೂಡ ಕರೆದಿದ್ದಾರೆ. ಹುದ್ದೆಗಳ ಹೆಸರು ಬೇರೆ ಆಗುತ್ತೆ ಅಷ್ಟೇ. ಓಕೆ, ಅದರಲ್ಲೇ ಎಸ್ ಎಸ್ ಎಲ್ ಸಿ ಆದವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಎಸ್ ಎಸ್ ಎಲ್ ಸಿ ಜೊತೆಗೆ I T I ಹಾಕಿದವರು ಕೂಡ, ಅಂದರೆ I T I ಆದವರು ಕೂಡ ಅಪ್ಲಿಕೇಶನ್ಗಳನ್ನು ಹಾಕ್ಬೋದು, ಯಾವುದೇ ರೀತಿಯಲ್ಲಿ ತೊಂದರೆ ಇರೋದಿಲ್ಲ.
ಆಮೇಲೆ ಇಲ್ಲಿ ಮುಖ್ಯವಾಗಿ S S L C marks ಕಾರ್ಡ್ನಲ್ಲಿ ನಿಮ್ಮ ಹೆಸರು ಯಾವ ರೀತಿ ಇದೆ, ಫಾರ್ ಎಕ್ಸಾಂಪಲ್ ರಮೇಶ್ ಬಿರಾದರ್ ಅಂತ ಇದ್ದರೆ ಆಧಾರ್ ಕಾರ್ಡ್ನಲ್ಲಿಯೂ ಕೂಡ ರಮೇಶ್ ಬಿರಾದರ್ ಅಂತ ಇರಬೇಕು. ಒಂದು ವೇಳೆ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ನಲ್ಲಿ ರಮೇಶ್ ಮಲ್ಲಪ್ಪ ಬಿರಾದರ್ ಅಂತ ಇದ್ದರೆ ಆಧಾರ್ ಕಾರ್ಡ್ನಲ್ಲಿಯೂ ಕೂಡ ರಮೇಶ್ ಮಲ್ಲಪ್ಪ ಬಿರಾದರ್ ಅಂತ ಇರಬೇಕು. ಫಾರ್ ಎಕ್ಸಾಂಪಲ್ ತಿಳಿಸ್ತಾ ಇದ್ದೀನಿ. ಒಟ್ಟಿನಲ್ಲಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಹೆಸರಿದೆ ಅದೇ ರೀತಿ ನಿಮ್ಮ ಒಂದು ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಯಾವ ರೀತಿ ಹೆಸರಿದೆ ಅದೇ ರೀತಿ ಆಧಾರ್ ಕಾರ್ಡ್ನಲ್ಲಿ ಕೂಡ ಇರಬೇಕು. ಈ ಒಂದು ಮಾಹಿತಿಯ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಈ ಒಂದು ಯೂಟ್ಯೂಬ್ ಚಾನಲನ್ನು AL-HUDA ACADEMY SINDAGI ಈ ಯೂಟ್ಯೂಬ್ ಚಾನಲನ್ನು ಮಿಸ್ ಮಾಡದೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹಾಲ್ ಟಿಕೆಟ್ ಬಿಟ್ಟಾಗಿರಲಿ ಮತ್ತು ಸಿಟಿ ಇಂಟಿಮೇಷನ್ ಬಿಟ್ಟಾಗಿರಲಿ ಮತ್ತೆ ವಿಡಿಯೋ ಮಾಡಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಈ ಒಂದು ಮಾಹಿತಿ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.